ಶಾಸಕರು ವಿದೇಶಿ ಪ್ರವಾಸ ಹೋಗ್ತಾ ಇದ್ದಾರೆ.
ಯಾರು ಸರ್ ಅವರೇ ಹೈಕಮಾಂಡ್
ಆ
ಕೆಲವು ಶಾಸಕರು ಈಗ ವಿದೇಶಿ ಪ್ರವಾಸಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ಗೆ ಅವಕಾಶ ಕೊಡಲೇಬೇಕು,
ಡಿ ಕೆ ಶಿವಕುಮಾರ್ ಏನು
ಸಿಎಂ ಮಾಡ್ಬೇಕು ಅವ್ರಿಗೆ ಅಂತ ಹೇಳೋದು.
ಅಲ್ಲ, ಈಗ ನಾಯಕತ್ವ ವಿಚಾರ ಚರ್ಚೆ ನಡೆದ ಕೆಲವೊಂದು ಶಾಸಕರು ಬಜೆಟ್ ಶುರುವಾಗೋಕ್ಕೂ ಮುನ್ನ ವಿದೇಶ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ ಸರ್.
ಯಾರು ಕರ್ಕೊಂಡೋಗೋರು?
ಅದೇ ಅದೇ ಈಗ ಚರ್ಚೆ ನಡೀತಾರೆ ಸರ್.
ಯಾರು ಕರ್ಕೊಂಡೋಗೋರ್ರಿ?
ಅಧ್ಯಯನ ಪ್ರವಾಸನ ಅಥವಾ ಆಯೋಜಿತ ಪ್ರವಾಸನ ಅನ್ನೋದು.
ಯಾರು ಕರ್ಕೊಂಡು ಹೋಯ್ತಾ ಇರೋರು, ಯಾರು ಹೋಯ್ತಾ ಇರೋರು ಅನ್ನೋದು ಹೇಳ್ರಪ್ಪ. ಸುಮ್ಮನೆ ಯಾರೋ ಯಾರೋ ಹೇಳಿದ್ದನ್ನ ಶಿವಕುಮಾರ್ ಮೇಲೆ ಯಾಕೆ ಹೇಳ್ತೀರಿ?
ಇಲ್ಲ, ಅದೇ ಸರ್.
ಡಿ ಕೆ ಶಿವಕುಮಾರ್ ಅವ್ರಿಗೂ ಪ್ರವಾಸಕ್ಕೂ ಯಾವುದೇ ಸಂಬಂಧ ಇಲ್ಲ. ಈ ವಿಚಾರವಾಗಿ ನಾನು ಬಹಳ ಸ್ಪಷ್ಟಪಡಿಸ್ತೀನಿ. ಪ್ರವಾಸ ಅವರ ವೈಯಕ್ತಿಕ ಇರ್ಬೋದು ಅಥವಾ ಬೇರೆಗಳ ಪ್ರಾಯೋಜತ್ವ ಇರ್ಬೋದು. ಡಿ ಕೆ ಶಿವಕುಮಾರ್ ಅವರಿಗೆ, ಪಕ್ಷದ ಅಧ್ಯಕ್ಷರಿಗೂ ಉಪಮುಖ್ಯಮಂತ್ರಿಗಳಿಗೂ ಈ ಶಾಸಕರ ಪ್ರವಾಸಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದನ್ನೇನಾರ ಹುಟ್ಟಾಕ್ತಾ ಇದ್ರೆ ಅದು ರಾಜಕೀಯ ದುರುದ್ದೇಶದಿಂದ ಶಿವಕುಮಾರ್ ಅವರು ಕೆಟ್ಟ ಹೆಸರು ತರಬೇಕು ಅಂತ ಕೆಲವು ನಮ್ಮ ಪಕ್ಷದವರೇ ಮಾಡ್ತಾ ಇರ್ಬೋದು. ನಮ್ಮ ಪಕ್ಷದವ್ರು ಮಾಡ್ತಾ ಇದ್ದಾರೋ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಶಿವಕುಮಾರ್ ಇದರಲ್ಲಿ ಪಾಲ್ದಾರ ಅಲ್ಲ.
ಸರ್, ತಾವು ಮತ್ತೆ ಡಿ ಸಿ ಎಂ ಇಬ್ರು ತಾಳ್ಮೆ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀವಿ ಸರ್. ಇಂಥ ಒಂದು ಸ್ಟೇಟ್ಮೆಂಟ್ ಇಲ್ಲಿಂದ ಎಲ್ಲೋ ಒಂದ್ ಕಡೆ ಆ ತಾಳ್ಮೆ ಮೌನವೇ ತಮ್ಮ ದೌರ್ಬಲ್ಯ ಆಗ್ತಾ ಇದೆಯಾ ಅಂತ
ಎಲ್ಲವನ್ನೂ ಕಾಲವೇ ಉತ್ತರಿಸುತ್ತದೆ.
ಎಲ್ಲಿ ತನಕ ಸರ್ ಕಾಲ?
ಸರ್, ಈಗ ಬೆಂಗಳೂರು
ಅಲ್ಲಪ್ಪ, ಎಲ್ಲವೂ ಕಾಲವನ್ನೇ ಉತ್ತರಿಸ್ಬೇಕಲ್ಲ.
ಕಾಲ ಹತ್ರಕ್ಕೆ ಬರ್ತಾ ಇದೆ ಅಂತ,
ನಾನು ಹಂಗ ಅನ್ಕೊಂಡಿದ್ದೀನಿ, ನೀವು ಹಂಗ ಅನ್ಕೊಳ್ಳಿ.
ಹೊಸ ಕಾರ್ ಬೇರೆ ಬಂದಿದೆ ಸರ್, ಹೊಸ ಕಾರ್ ಬೇರೆ ಬಂದಿದೆ ಈಗ
ಆ ಯಾರ್ದು? ಸಾಹೇಬ್ರಿಗ?
ತಾವು ತಾವು ಗಿಫ್ಟ್ ಮಾಡಿರೋದು.
ಯಾವುದು ಸಾಹೇಬ್ರಿಗಲ್ಲ, ಅದು
ಸರ್. ಈಗ ಜಿ ಬಿ ಎ ಚುನಾವಣೆದು ಮತ್ತೆ ಮುಂದಕ್ಕೆ ಹೋಗುತ್ತೆ ಅಂತೇಳಿ ಈಗ ಚರ್ಚೆಗಳು ಶುರುವಾಗಿದೆ ಸರ್. ಈಗ ಯಾಕೆಂದ್ರೆ ಜೂನ್ ಒಳಗಡೆ ಆಗ್ಲೇಬೇಕು ಅಂತೇಳಿ ಸುಪ್ರೀಂ ಹೇಳಿದೆ, ಬಟ್ ಕೆಲವು ತಾಂತ್ರಿಕ ಕಾರಣಗಳು ಕೂಡ ಇದೆ, ಹಾಗಾಗಿ ಮುಂದಕ್ಕೆ ಹೋಗುತ್ತೆ
ಏನೂ ಆಗಲ್ಲ. ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಚುನಾವಣೆಗೆ ಸಿದ್ಧತೆಯ ತಯಾರಿಯನ್ನ ಮಾಡ್ತಾ ಇದ್ದೀವಿ.
ನಡೆಯುತ್ತೆ.
ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಆಗಲೇಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಮತ್ತೆ ಡಿ ಕೆ ಶಿವಕುಮಾರ್ ಇದೋ ಇದೇ ಫಸ್ಟ್ ಬಾರಿ ಸರ್ ಪವರ್ ಶೇರಿಂಗ್ ಬಗ್ಗೆ ಒಂದಷ್ಟು ಕ್ಲಾರಿಟಿ ಕೊಟ್ಟಿದ್ದಾರೆ ಸರ್. ಸಿಎಂ ನಾವು ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ, ಹೈಕಮಾಂಡ್ ಮುಂದೆನೆ ಮಾತಾಡ್ಕೊಂಡಿದೀವಿ ಅಂತ ನಿನ್ನೆ ಒಂದು ಕ್ಲಾರಿಟಿಯಾಗಿ ಹೇಳಿದ್ದಾರೆ ಸರ್. ಇಷ್ಟು ದಿನ ಡಿ ಸಿ ಎಂ ಅವರು ಆ ತರ ಎಲ್ಲೂ ಕೂಡ ಮಾತನಾಡಿದ್ದಿಲ್ಲ. ಈ ಬಾರಿ ಬಹಿರಂಗವಾಗಿ ಹೇಳಿದ್ದಾರೆ ಸರ್ Siddaramaiah ನಾವೆಲ್ಲ.
ಹೇಳಿರೋದು ಡಿ ಕೆ ಶಿವಕುಮಾರ್ ಅವರು, ಕೇಳಬೇಕಾಗಿರೋದು ಅವ್ರನ್ನ. ನನ್ನನ್ನ ಕೇಳಿದ್ರೆ ಏನು ಹೇಳಿ, ನಾನು ನನ್ನನ್ನು ಕೇಳಿದ್ದೆಲ್ಲ ಉತ್ತರ ಹೇಳಿದ್ದೀನಿ.